ಕುಟುಂಬ ರೌಡಿ ಹಿನ್ನೆಲೆ ಇದ್ರೂ ನೀವು ಸಮಾಜ ಸೇವೆಯಲ್ಲೇ ಯಾವ ತರ ಬಂದ್ರಿ?
ಅಲ್ಲಿ ಏನಾಕೈತಿ, ಯಾರೋ ಏನೋ ಮಾಡಿದ್ರು ಆ ಬಿಜವಾಡ ಅನ್ನೋದಕ್ಕೆ ಒಂದು ಸುತ್ಕೊಂಡ್ಬಿಡ್ತೈತಿ.
ಬಿಜೆಪಿ ಪಕ್ಷ ಬಿಟ್ಟ ಬೇರೆ ಯಾವ ಪಕ್ಷಕ್ಕೂ ಯಾಕೆ ನೀವು ಹೋಗಿಲ್ಲ?
ಯಾರ್ಯಾರು ಪಾರ್ಟಿ ಬಿಟ್ಟು ಹೋಗ್ಯಾರ ಮತ್ತು ಮರಳಿ ಅಲ್ಲಿ ಭಾಳ ದಿವಸ ಬೇರೆ ಪಕ್ಷದಾಗ ಇಲ್ಲ ಅವರು. ಒಳ್ಳೆ ಬಿಜೆಪಿಗೆ ಬಂದಿದ್ದ ಎಕ್ಸಾಂಪಲ್ ಭಾಳ ಅದಾವ.
ನೀವು ಅಕ್ರಮ ಆಸ್ತಿ ಮಾಡಿರಂತೇಳಿ ಕೇಳಿ ಬಂದೈತಿ, ಇದು ನಿಜ?
ಮಂದಿದ ತಗೊಳಕ್ ಸಾಧ್ಯ ಇಲ್ಲ. ಹಾಲು ಕುಡಿದ ಮಕ್ಕಳ ಬದುಕುದು ವಜ್ಜೈತಿ, ಇನ್ನು ವಿಷ ಕುಡಿದ್ರೆ ಬದುಕಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು.
ಹುಬ್ಳಿ ಧಾರವಾಡ ಅಭಿವೃದ್ಧಿಗೂ ಏನಾರ ವಿಚಾರ ಮಾಡ್ತೀರ?
ನನ್ನ ಹೆಂಡತಿ ಧರ್ಮಪತ್ನಿ ಮಹಾನಗರ ಪಾಲಿಕೆ ಸದಸ್ಯರಾದರು, ಅವರ ಕಾರ್ಪೊರೇಟರ್ ಆದ್ರೆ ನಾವು ಆಪರೇಟರ್ ಆಗಿ ಕೆಲಸ ಮಾಡ್ತೀವಿ.
ಬಿಜವಾಡ್ ಹೆಸರನ್ನು ಬಳಸಿದ್ರೆ ಅಧಿಕಾರಕ್ಕೆ ಬರ್ತಾರಂತಾರ, ನಿಜನ?
ನನ್ನ ಶಕ್ತಿ ಅನುಸಾರ ಇವತ್ತಿನ ಮಟ್ಟ ನನಗೆ ಅಧಿಕಾರನೇ ಸಿಕ್ಕಿಲ್ಲ ಸರ್.
ನಿಮಗೆ ಶತ್ರುಗಳು ಹೆಚ್ಚ ಅಥವಾ ಮಿತ್ರರು ಹೆಚ್ಚ?
ಒಂದು ಯಾವುದೋ ಒಂದು ಒಳ್ಳೆ ಕೆಲಸದಾಗ ಕೆಟ್ಟದ್ದು ಒಳ್ಳೇದು ಇದ್ದೇ ಇರ್ತೈತಿ, ಬಟ್ ನನ್ನ ಗಮನಕ್ಕಂತೂ ಯಾವುದು ಬಂದಿಲ್ಲ.
ಬಿಜವಾಡ್ with ಶಿವರಾಜ್, ನೇರ ಮಾತು, ನೇರ ಸಂದರ್ಶನ. ಅತಿ ಶೀಘ್ರದಲ್ಲಿ ವೀಕ್ಷಿಸಿ ಪೂರ್ತಿ ಸಂದರ್ಶನ. ನಿಮ್ಮ.